ಹಾಯ್ ಹಲೋ ಎಲ್ಲರಿಗೂ, ootada dabbi ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಭಾಳ ಸುಲಭವಾಗಿ ಭಾಳ ಅಂದ್ರೆ ಭಾಳ ಮಸ್ತಾಗಿರುವಂತಹ ಹಪ್ಪಳದ ರೆಸಿಪಿಯನ್ನು ಮಾಡಿ ತೋರಿಸಿದ್ದೀನಿ. ಇದು ಅಕ್ಕಿ ಹಪ್ಪಳ ಐತಿ. ಅಕ್ಕಿ ಹಿಟ್ಟನ್ನು ಬಳಸ್ಕೊಂಡು ಈಸಿಯಾಗಿ ಟೇಸ್ಟಿಯಾಗಿ ನಾಲ್ಕು ಪಟ್ಟು ಅರಳುವಷ್ಟು ಅಕ್ಕಿ ಹಪ್ಪಳವನ್ನು ಮಾಡ್ಕೋಬಹುದು. ನಾನು ಇಲ್ಲೇ ಮೊದಲಿಗೆ ನೀರನ್ನು ಎಸರಿಟ್ಕೊಂಡಿದ್ದೀನಿ. ನೀರ ನಾವು ಅಕ್ಕಿ ಹಿಟ್ಟು ಎಷ್ಟು ತೊಗೊಂಡಿದ್ದೀವಿ ಅದ್ರ ಎರಡು ಪಟ್ಟು ಆಗುವಷ್ಟು ನೀರನ್ನು ತಗೋಬೇಕು. ನೀವು ಅಂದಾಜಾಗಿ ಮಾಡ್ಕೊಳ್ಳೋರಿದ್ರೂ ಗೊತ್ತಾಗ್ತೈತಿ. ನಾವು ನೀರು ಕಾಯೋದಕ್ಕಿಟ್ಟ ನೀರು ಕುದಿಯೋದಕ್ಕೆ ಸ್ಟಾರ್ಟ್ ಆದ್ಮ್ಯಾಗ ಅದಕ್ಕೊಂದು ಸ್ವಲ್ಪ happal ಖಾರ ಅಥವಾ papad ಖಾರ ಬಳಸ್ಕೋಬೇಕು. ಹಂಗೆ ಅಜವಾನ ಅಥವಾ ಜೀರಿಗೆ ನಿಮ್ಗೆ ಯಾವ್ದು ಇಷ್ಟ ಆಗ್ತೈತಿ ಅದನ್ನು ಸೇರಿಸ್ಕೋಬಹುದು. ನಾ ಇಲ್ಲೇ ಅಜವಾನನ್ನು ಸೇರಿಸ್ಕೊಂಡಿದ್ದೀನಿ. ರುಚಿಗೆ ಅವಶ್ಯಕತೆ ಇರುವಷ್ಟು ಉಪ್ಪನ್ನು ಸೇರಿಸ್ಕೋಬೇಕು. ನಾವು ಕರೆಕ್ಟ್ ಪ್ರಮಾಣ ಒಳಗೆ ಮಾಡಬೇಕಾದ್ರೆ ಒಂದು ಕಪ್ ಅಕ್ಕಿ ಹಿಟ್ಟಿಗೆ ಎರಡು ಕಪ್ ಆಗುವಷ್ಟು ನೀರನ್ನು ತಗೋಬೇಕು. ಇಲ್ಲ ಅಂದಾಜಾಗಿ ತೊಗೊಂಡ್ರೆ ನಾವಿಲ್ಲೇ ಮೊದಲಿಗೆ ಒಂದು ಸ್ವಲ್ಪ ನೀರನ್ನು ಕುದಿಯೋದಕ್ಕಿಟ್ಟು ನೀರು ಈ ಥರ ಕುದಿಯೋದಕ್ಕೆ ಸ್ಟಾರ್ಟ್ ಆದಾಗ ನಾವು ಅಕ್ಕಿ ಹಿಟ್ಟನ್ನು ಸೇರಿಸ್ಕೊತ ಹೋಗಬೇಕು. ಅಕ್ಕಿ ಹಿಟ್ಟು ಸೇರ್ಕೊಂಡು ನಾವು ಲಾಸ್ಟಿಗೆ ಫೈನಲ್ ಆಗಿ ಅಕ್ಕಿ ಹಿಟ್ಟು ನೀರು ಕುದ್ದ ಗಟ್ಟಿಯಾಗಿ ಆಗಬೇಕು. ಅಲ್ಲಿವರೆಗೂ ಹಿಟ್ಟನ್ನು ಹಾಕ್ಕೊತಿರ್ಬೇಕು. ನಿಮ್ಗೆ ನೋಡಿದ್ರೆ ಗೊತ್ತಾಗ್ತಿರ್ಬೋದು, ನಾ ಇಲ್ಲೇ ಪ್ರಮಾಣ ಒಳಗೆ ಅಕ್ಕಿ ಹಿಟ್ಟಿಗೆ ಎರಡು ಕಪ್ ಎರಡು ಪಟ್ಟು ಆಗುವಷ್ಟು ನೀರನ್ನು ಸೇರಿಸ್ಕೊಂಡು ಕುದಿಯೋದಕ್ಕೆ ಇಟ್ಟಿದ್ನಿ. ಈಗ ಹಿಟ್ಟನ್ನು ಚೆನ್ನಾಗಿ ಒಟ್ಟು ಕೈ ಬಿಡಲಾರ್ದ ಗಂಟು ಆಗ್ಲಾರ್ದಂಗೆ ಈ ಥರ ಚೆನ್ನಾಗಿ ಒಂದೇ ಹದದೊಳಗೆ ಬರೋವರೆಗೂ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ಸ್ವಲ್ಪನೂ ಗಂಟು ಆಗ್ಲಾರ್ದಂಗೆ ಮಾಡ್ಕೊಂಡ್ರೆ ಹಪ್ಪಳ ಭಾಳ ಚೆಂದಾಗಿ ಬರ್ತಾವೆ. ಈಗ ಚೆನ್ನಾಗಿ ಮಿಕ್ಸ್ ಆಗೈತಿ. ಇದನ್ನು ಪ್ಲೇಟ್ ಮುಚ್ಚಿ ಒಂದು ಐದು ನಿಮಿಷ ಈ ಥರ ಚೆನ್ನಾಗಿ ಉಮ್ಗೊಳ್ಳೋದಕ್ಕೆ ಬಿಡಬೇಕು. ಈ ಥರ ಮಾಡೋದ್ರಿಂದ ಹಿಟ್ಟು ಭಾಳ ಚಂದ ಉಬ್ಬಿ ಬರ್ತೈತಿ. ಈಗ ಹಿಟ್ಟನ್ನು ನೀವು ನೋಡ್ತಿರ್ಬೋದು, ಇಷ್ಟು ಗಟ್ಟಿಯಾಗಿರಬೇಕು. ಅಲ್ಲಿವರೆಗೂ ಹಿಟ್ಟನ್ನು ಸೇರಿಸ್ಕೊತನ ಈ ಥರ ಗಟ್ಟಿಯಾಗಿ ಮಾಡ್ಕೋಬೇಕು. ಇದನ್ನು ಒಂದು ಇಲ್ಲಿ ಒಂದು ದೊಡ್ಡ ಪಾತ್ರೆ ಅಥವಾ ಪರಾತಿಗೆ ಸೇರಿಸ್ಕೊಳತ್ತಿದ್ದೀನಿ. ಹಿಟ್ಟನ್ನು ನೋಡಿದ್ರೆ ಗೊತ್ತಾಗ್ತಿರ್ಬೋದು ನಿಮ್ಗೆ, ಒಂದು ಸ್ವಲ್ಪ ಕೈಗೆ ಅಂಟಬಾರ್ದು. ಹಿಟ್ಟೇನಾದರೂ ಅಳಕಾಯಿತು, ಒಂದು ಸ್ವಲ್ಪ ತೆಳುವಾಯಿತು ಅಂದ್ರೆ ಕೈಗೆ ಅಂಟೋದಕ್ಕೆ ಸ್ಟಾರ್ಟ್ ಆಗ್ತೈತಿ. ಅತಿಯಾಗಿ ಗಟ್ಟಿಯಾದ್ರೂ ಹಪ್ಪಳ ಅಷ್ಟೊಂದು ಸರಿಯಾಗಿ ಬರೋಂಗಿಲ್ಲ. ಈ ಥರ ಸಾಫ್ಟಾಗಿಯೂ ಇರಬೇಕು, ಕೈಗೆ ಅಂಟ್ಕೋಬಾರ್ದು. ಅಷ್ಟ ಹದವಾಗಿ ಹಿಟ್ಟನ್ನು ರೆಡಿ ಮಾಡ್ಕೋಬೇಕು. ಭಾಳ ಬಿಸಿ ಇರ್ತೈತಿ, ಅದಕ್ಕೊಂದು ಸ್ವಲ್ಪ ಸ್ವಲ್ಪನ ಕೈಗೆ ಒಂದು ಸ್ವಲ್ಪ ಹೌದೋ ಅಲ್ಲೋ ಅನ್ನುವಷ್ಟನ್ನ ಎಣ್ಣೆಯನ್ನು ಹಚ್ಕೊಂಡು ಈ ಥರ ಚೆನ್ನಾಗೆ ಮಿದ್ಕೋಬೇಕು. ಈ ಥರ ಕೈ ಡೈರೆಕ್ಟಾಗಿ ಕೈಯಿಂದ ಮಿದ್ಕೊಳಕ್ಕೆ ನಿಮ್ಗೆ ಆಗಲಿಲ್ಲ ಅಂದ್ರೆ ಕೆಳಗೊಂದು ಬಟ್ಟೆಯನ್ನು ಇಟ್ಕೊಂಡು ಬಟ್ಟೆಗಿನ ಹಿಟ್ಟನ್ನು ಸೇರಿಸ್ಕೊಂಡು ಬಟ್ಟೆ ಸಹಾಯದಿಂದ ಕೂಡ ನಾದ್ಕೋಬಹುದು. ಈ ಥರ ನಾದಿ ರೆಡಿ ಆಗೈತಿ, ನೋಡ್ತಿರ್ಬೋದು ನೀವು. ಹಿಟ್ಟು ಅತಿಯಾಗಿ ತಂಪಾಗೋದಕ್ಕೆ ಬಿಡಬಾರ್ದು. ಅತಿಯಾಗಿ ತಂಪಾದ್ರೆ ಹಪ್ಪಳ ಅಷ್ಟೊಂದು ಸರಿಯಾಗಿ ಅಗಲಕ್ಕಾಗೋದಿಲ್ಲ. ಅದಕ್ಕೆ ಹಿಟ್ಟು ಇನ್ನೂ ಬಿಸಿ ಐತಿ ಅನ್ನೋವಾಗನ ಈ ಥರ ಒಂದು ಸ್ವಲ್ಪ ಸ್ವಲ್ಪನ ತಕ್ಕೊಂಡ ಚೆನ್ನಾಗೆ ನಾದ್ಕೊಂಡ ಈ ಥರ ಉಳ್ಳಿಯನ್ನು ಮಾಡಿಟ್ಕೊಳ್ಬೇಕು. ಎಲ್ಲ ಹಿಟ್ಟನ್ನು ಒಮ್ಮೆಲೇ ತೆಗೆದು ಈ ಥರ ನಾದಿಟ್ಕೊಂಡ್ರೆ ಹಿಟ್ಟೆಲ್ಲ ತಂಪಾಗಿಬಿಡ್ತೈತಿ. ತಂಪಾದ್ರೆ ಅಷ್ಟೊಂದು ಸರಿಯಾಗಿ ಹಪ್ಪಳ ಆಗೋದಿಲ್ಲ.
ನೀವು ಎಷ್ಟೆಷ್ಟು ಮಾಡ್ಕೊಳ್ಳೋರ್ದೇವ್ರಿ ನೋಡ್ಕೊಂಡು ಅಷ್ಟ ತೆಗೆದ ನಾದ್ಕೊಂಡು ಈ ಥರ ಉಳ್ಳಿ ಮಾಡಿಟ್ಕೋಬೇಕು. ನಾನಿಲ್ಲೇ ಹಪ್ಪಳ ಪ್ರೆಸ್ ಮಾಡೋದಕ್ಕೆ ಒಂದು ಮಷೀನನ್ನು ಈ ಥರ ತೊಗೊಂಡಿದ್ದೀನಿ. ಪ್ರೆಸ್ ಮಷೀನ್ ನಿಮ್ಗೆ ನೋಡಿದ್ರೆ ಗೊತ್ತಾಗ್ತಿರ್ಬೋದು. ಕೆಲವೊಂದಷ್ಟು ಜನ ಕೆಳಗೊಂದು ಮ್ಯಾಲೊಂದು ಶೀಟ್ ಹಾಕ್ಕೊಂಡು ಆ ಶೀಟ್ ಸಹಾಯದಿಂದನ ಹಪ್ಪಳ ಒತ್ತಿ ಶೀಟನ್ನು ಎತ್ತಿ ಎತ್ತಿ ಪ್ರತಿ ಸಲ ಹಾಕೋದಕ್ಕಿಂತ ನಾ ಈ ಥರ ಕೆಳಗೆ ಮ್ಯಾಲೆ ನಾವು ರೆಗ್ಯುಲರಾಗಿ ದಿನಸಿ ತಂದಾಗ ಏನು ಪ್ಲಾಸ್ಟಿಕ್ ಇರ್ತಾವಲ್ಲ ಅದನ್ನು ಕಟ್ಟಿದ್ದೀನಿ. ಮ್ಯಾಲೊಂದು ಕೆಳಗೊಂದು ಫಿಟ್ಟಾಗಿ ಕಟ್ಟಬೇಕು, ನೀರಿಗೆ ನೀರಿಗೆ ಆಗ್ಲಾರ್ದಂಗೆ ಶೀಟ್ ಈ ಥರ ಪ್ಲೇನಾಗಿರಬೇಕು, ಆ ಥರ ಕಟ್ಕೊಂಡಿದ್ದೀನಿ. ಅದಕ್ಕೀಗ ನಾವು ಮಾಡಿಟ್ಕೊಂಡಿರುವಂಥ ಒಂದೊಂದು ಉಳ್ಳಿಯನ್ನು ಇದಕ್ಕೆ ಇಟ್ಕೊಂಡು ಈ ಥರ ಪ್ರೆಸ್ ಮಾಡಿದ್ರೆ ನೋಡ್ತಿರ್ಬೋದು ಎಷ್ಟು ಪರ್ಫೆಕ್ಟಾಗಿ ಹಪ್ಪಳ ರೆಡಿ ಆಗೈತಿ. ಹಿಟ್ಟು ಗಟ್ಟಿಯಾಗಿರೋದ್ರಿಂದ ಈಸಿಯಾಗಿ ನೀವು ಈ ಥರ ಕೈಯಿಂದನೇ ಎಬ್ಬಿಸ್ಕೊಂಡು ಹಪ್ಪಳವನ್ನು ಹಾಕ್ಬೋದು. ಅವೇನು ಹರಿಯೋದಾಗಲಿ ಕೈ ಅಂಟ್ಕೊಳ್ಳೋದಾಗಲಿ ಏನೂ ಆಗೋದಿಲ್ಲ. ಈ ಥರ ಈಸಿಯಾಗಿನ ನೀವು ನೋಡ್ತಿರ್ಬೋದು ಹಪ್ಪಳವನ್ನು ಮಾಡ್ಕೋಬಹುದು. ನಾವು ತೊಗೊಂಡಿರುವಂಥ ಅಷ್ಟು ಹಿಟ್ಟನ್ನು ಚೆನ್ನಾಗಿ ಸ್ಟೆಪ್ ಬೈ ಸ್ಟೆಪ್ ಆಗಿ ಹದ ಹದವಾಗಿ ನಾದ್ಕೊಂಡು ಇದನ್ನು ಹಪ್ಪಳ ಹಾಕ್ಕೊಂಡಿದ್ದೀನಿ. ಇದನ್ನು ಸರಿಯಾಗಿ ಬಿಸಿಲಿಗೆ ಎರಡರಿಂದ ಮೂರು ದಿನ ಬಿಸಿಲಿಗೆ ಕರೆಕ್ಟಾಗಿ ಒಣಗಿಸ್ಕೋಬೇಕು. ಈ ಥರ ಒಣಗಿಸ್ಕೊಂಡ್ರೆ ಎರಡು ವರ್ಷ ಇಟ್ಕೊಂಡ್ರೂ ಹಪ್ಪಳಕ್ಕೆ ಏನೂ ಆಗೋದಿಲ್ಲ. ನಾವು ಯಾವಾಗ ಬೇಕಾವಾಗೆಲ್ಲ ಕರ್ಕೊಂಡು ತಿನ್ನಬಹುದು. ಆದ್ರೆ ಕರೆಕ್ಟಾಗಿ ಸರಿಯಾಗಿ ಬಿಸಿಲೊಳಗೆ ಒಣಗ್ಕೋಬೇಕು. ಒಂದು ಸ್ವಲ್ಪ ಬಿಸಿಲು ಕಮ್ಮಿ ಐತಿ ಒಣಗಲಿ ಸರಿಯಾಗಿ ಅಂದ್ರೆ ಹಪ್ಪಳ ಅಷ್ಟೊಂದು ಸರಿಯಾಗಿ ಉಳಿಯಂಗಿಲ್ಲ. ಅದಕ್ಕೆ ಹದವಾಗಿ ಚೆನ್ನಾಗಿ ಒಣಗಿಸ್ಕೋಬೇಕು ಅವನ್ನ. ಹಂಗೆ ಸೈಡಿಗೆ ಇಲ್ಲೇ ಎಣ್ಣೆನೂ ಕಾಯಕ್ಕೆ ಇಟ್ಟಿದ್ನಿ. ಒಂದು ಹಪ್ಪಳ ಹಾಕಿದ ಕೂಡಲೇ ಗೊತ್ತಾಗ್ತಿರ್ಬೋದು ನಿಮ್ಗೆ ಎಷ್ಟು ಅಗಲಾಗ್ಯಾವ ಅಂಥೇಳಿ ಹಪ್ಪಳ. ಈ ಥರ ನಾಲ್ಕು ಪಟ್ಟು ಅರಳ್ತಾವ ಹಪ್ಪಳ. ಇದು ಭಾಳ ಬೆಳ್ಳಗೂ ಆಗಿರ್ತಾವ. ಅಕ್ಕಿಯನ್ನು ನಾವು ಅಕ್ಕಿ ಹಿಟ್ಟನ್ನು ಅಷ್ಟೇ ಬಳಸ್ತೇವೆ, ಇದಕ್ಕೆ ಏನೂ ಸಾಬುದಾನಿ ಅದು ಏನೂ ಬಳಸಿಲ್ಲ, ಬರೀ ಅಕ್ಕಿ ಹಿಟ್ಟನ್ನು ಮಾತ್ರ ಬಳಸ್ಕೊಂಡು ಮಾಡಿದ್ದೀನಿ. ನಿಮ್ಗೆ ನೋಡಿದ್ರೆ ಗೊತ್ತಾಗ್ತಿರ್ಬೋದು ಹಪ್ಪಳ ಹಾಕೋ ಮುಂದಾಗ ಎಷ್ಟು ಸಾಂದತಿ, ಹಂಗೆ ಹಾಕಿದ ಕೂಡಲೇ ಎಣ್ಣೆಗೆ ಎಷ್ಟು ಚಂದ ಅರಳ್ಕೊಂಡು ಬರತೈತಂತ. ಇದೇ ಥರ ಹಪ್ಪಳ ಮಾಡೋದಿತ್ತು ನಿಮ್ಗೆ ಈ ಬೇಸ್ಗೆ ಒಳಗಂದ್ರೆ ಈ ರೆಸಿಪಿನ ಈಸಿಯಾಗಿ ಐತಿ. ಹಂಗೆ ಜ ಮನ್ಯಾಗನ ಈಸಿಯಾಗಿ ಒಂದು ಕಪ್ ಅಕ್ಕಿ ಹಿಟ್ಟಿಗೆ ಎರಡು ಕಪ್ ನೀರನ್ನು ಮಾಡಿ ಕುದಿಸ್ಕೊಂಡು ಹಿಟ್ಟನ್ನು ನಾದ್ಕೊಂಡು ಸ್ವಲ್ಪ ಪ್ರಮಾಣದಾಗೂ ಮಾಡ್ಕೋಬಹುದು. ನಿಮ್ಗೆ ನೋಡಿದ್ರೆ ಗೊತ್ತಾಗ್ತಿರ್ಬೋದು ಹಪ್ಪಳ ಎಷ್ಟು ಚೆಂದಾಗಿ ಅರಳ್ಕೊಂಡು ಬಂದಾವ ಅಂಥೇಳಿ. ಈ ಥರ ಹಪ್ಪಳ ಮಾಡ್ಕೊಳ್ಳೋದಕ್ಕೆ ಈ ರೆಸಿಪಿಯನ್ನು ಫಾಲೋ ಮಾಡಿರಿ. ಹಂಗೆ ಈ ರೆಸಿಪಿ ನಿಮ್ಗೆ ಹೆಂಗೆ ಅನ್ನಿಸ್ತು ಅನ್ನೋದನ್ನು ಕೂಡ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ಭಾಳ ಈಸಿ ಆಗಿ ಭಾಳ ಕಡಿಮೆ ಟೈಮ್ ಒಳಗೆ ಒಂದು ಸತಿ ಮಾಡ್ಕೊಂಡ್ರೆ ವರ್ಷಗಟ್ಟಲೆ ಇಟ್ಕೊಂಡು ತಿನ್ಬಹುದು ಈ ಥರ ಹಪ್ಪಳವನ್ನು. ಹಂಗೆ ಬೆಳ್ಳಗಾಗಿ ಪಳ್ಳಾಗಿನೂ ಇರ್ತಾವೆ, ಭಾಳ ಟೇಸ್ಟಿಯಾಗಿ ರುಚಿ ರುಚಿಯಾಗಿಯೂ ಇರ್ತಾವೆ. ನಿಮ್ಗೆ ನೋಡಿದ್ರೆ ಗೊತ್ತಾಗ್ತಿರ್ಬೋದು ಎಷ್ಟು ಅರಳಿದಾವೆ ಹಪ್ಪಳ ಅಂಥೇಳಿ. ಆದ್ರೆ ಈ ಹಪ್ಪಳಕ್ಕೆ ನಾವು ಏನು papad ಖಾರ ಅಥವಾ happal ಖಾರ ಬಳಸ್ಕೊಂಡಿದ್ದೀವಿ ಅದು ಸ್ವಲ್ಪ ಪ್ರಮಾಣದೊಳಗೆ ಹಾಕೋಬೇಕು. ಒಂದು ಲೀಟರ್ ನೀರಿಗೆ ನಾವು ಒಂದು ಅರ್ಧ ಚಮಚಕ್ಕಿಂತ ಒಂದು ಸ್ವಲ್ಪ ಜಾಸ್ತಿ ಇಷ್ಟ ಹಾಕೋಬೇಕು. ಜಾಸ್ತಿಯಾಗಿ ಹಾಕ್ಕೊಂಡ್ರೆ ಹಪ್ಪಳ ಎಲ್ಲ ಕೆಂಪಾಗ್ತಾವೆ, ಈ ಥರ ಬಿಳಿಯಾಗಿ ಬರೋದಿಲ್ಲ. ನಿಮ್ಗೆ ಹಪ್ಪಳ ಒಂದು ಮುರಿದು ತೋರಿಸಿದೆ, ನೋಡ್ತಿರ್ಬೋದು ಎಷ್ಟು ಪಳ್ಳಾಗಿ ಬಂದಿದಾವಂತ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ನಮ್ಮ ಚಾನಲ್ಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ.